ಎಲ್ರಿಗೂ ನಮಸ್ಕಾರ. PRIMANU T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ. ಸೊ ನಾನು ಯಾವಾಗ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನೋ ಅವಾಗೆಲ್ಲವೂ ಕೂಡ ನನಗೆ ಬಹಳ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರ್ತಾ ಇದೆ. ಅಂದರೆ ತುಂಬ ಜನ ನೋಡ್ತಾ ಇದ್ದೀರಾ. ಯಾಕಂತಂದರೆ ಶಿಶು ವಿಕಸನ ಅಥವಾ ಸೈಕಾಲಜಿ ಅಂತಕ್ಕಂಥದ್ದು ಸ್ವಲ್ಪ ಟಫ್ ಸಬ್ಜೆಕ್ಟ್, ಅದನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಹಾಗಾಗಿ ಎಲ್ಲರೂ ಕೂಡ ಇದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ನನಗೂ ಕೂಡ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ಮಾಡಬೇಕು ಅನ್ನುವಂತಹ ಒಂದು ಆಸಕ್ತಿ ಕೂಡ ಬರ್ತಾ ಇದೆ ನಿಮಗೋಸ್ಕರ. ಸೊ ಖಂಡಿತವಾಗ್ಲೂ ಕೂಡ ಇನ್ನು ಮುಂದೆನೂ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಎಕ್ಸಾಮ್ ಮುಗಿಯೋ ತನಕನೂ ಕೂಡ. ಸೊ ಇವತ್ತಿನ ವಿಡಿಯೋ ಬಂದು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಅಂತ ಹೇಳ್ಬಿಟ್ಟು ಇದರಲ್ಲಿ ಬರ್ತಕ್ಕಂತಹ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಸೊ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಪ್ರಯತ್ನ ಮತ್ತು ದೋಷ ಸಿದ್ಧಾಂತದ ಮತ್ತೊಂದು ಹೆಸರು ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದ್ರೆ ಪ್ರಯತ್ನ ದೋಷ ಸಿದ್ಧಾಂತ ಅಂತ ಏನು ಹೇಳ್ತೀವಲ್ಲ, ಸೊ ಈ ಒಂದು ಪ್ರಯತ್ನ ದೋಷ ಸಿದ್ಧಾಂತದ ಮತ್ತೊಂದು ಹೆಸರು ಏನು ಅಂತ ಕೇಳಿರೋವಂಥದ್ದು. ಸೊ ಇದಕ್ಕೆ ನಾನು ಡೈರೆಕ್ಟಾಗಿ ಆನ್ಸರ್ನ ಟಿಕ್ ಮಾಡಿಬಿಟ್ಟಿದ್ದೀನಿ. ಸೊ ಡೈರೆಕ್ಟಾಗಿ ಆನ್ಸರ್ನ ಹೇಳ್ತೀನಿ. ಪ್ರಯತ್ನ ದೋಷ ಸಿದ್ಧಾಂತದ ಮತ್ತೊಂದು ಹೆಸರು ಏನು ಅಂತ ಹೇಳಿದ್ರೆ ಆಪ್ಷನ್ ಎ ಪ್ರಚೋದನೆ ಪ್ರತಿಕ್ರಿಯೆ ಸಿದ್ಧಾಂತ ಅಂತ ಹೇಳ್ಬಿಟ್ಟು ಪ್ರಯತ್ನ ದೋಷ ಸಿದ್ಧಾಂತದ ಮತ್ತೊಂದು ಹೆಸರಾಗಿರೋವಂಥದ್ದು. ಈ ಒಂದು ಪ್ರಯತ್ನ ದೋಷ ಪ್ರಯತ್ನ ಮತ್ತು ದೋಷ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿದವರು ಯಾರು ಅಂತ ಹೇಳಿದ್ರೆ ಥಾರ್ನ್ಡೈಕ್, ಆಯ್ತಾ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಮುಗಿಸಿದ ನಂತರ ಅವರ ಪ್ರಕ್ರಿಯೆಯನ್ನು ಪಡೆಯಬೇಕು, ಪ್ರತಿಕ್ರಿಯೆಯನ್ನ ಪಡೆಯಬೇಕು ಅನ್ನುವಂತಹ ಒಂದು ಪ್ರಸ್ತಾವನೆ ಪ್ರಸ್ತಾಪಿಸುವ ಕಲಿಕೆಯ ನಿಯಮ ಯಾವುದು ಅಂತ ಕೇಳಿರುವಂಥದ್ದು. ಸ್ಟೂಡೆಂಟ್ಸ್ ಪರೀಕ್ಷೆಯನ್ನ ಎಕ್ಸಾಮ್ಸ್ನ ಮುಗಿಸಿದ ಮೇಲೆ ಅವರ ಒಂದು ಪ್ರತಿಕ್ರಿಯೆ ಏನಿರುತ್ತೆ, ಪ್ರತಿಕ್ರಿಯೆಯನ್ನ ಪಡ್ಕೊಳ್ಬೇಕು ಅನ್ನುವಂತಹ ಒಂದು ಪ್ರಸ್ತಾವನೆಯನ್ನ ಪ್ರಸ್ತಾಪಿಸ್ತಕ್ಕಂತಹ ಕಲಿಕೆಯ ನಿಯಮ ಯಾವುದು ಅಂದ್ರೆ ಪರಿಣಾಮದ ನಿಯಮ. ಆಪ್ಷನ್ ಬಿ ಪರಿಣಾಮದ ನಿಯಮ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸ್ನೇಹಿತರೆ, ಈ ಪ್ರಶ್ನೆಗಳನ್ನ ನೀವು ಏನ್ ಮಾಡ್ತೀರಾ ಅಂತಂದ್ರೆ ಒಂದು ನೋಟ್ ಬುಕ್ಕಲ್ಲಿ ಎಲ್ಲವನ್ನ ಕೂಡ ಪಾಯಿಂಟ್ ಮಾಡಿ ಇಟ್ಕೊಂಡ್ರೆ ಅಥವಾ ಬರ್ದಿಟ್ಕೊಂಡ್ರೆ ಖಂಡಿತವಾಗ್ಲೂ ನಾಳೆ ದಿನ ನೀವು ಎಕ್ಸಾಮ್ಗೆ ಇನ್ನೊಂದು ಟೂ ತ್ರೀ ಡೇಸ್ ಇದೆ ಅನ್ನೋ ಹಾಗೆ ಎಲ್ಲಾನು ನೀವು ಒಂದ್ಸಲ ರಿವೈಸ್ ಮಾಡ್ಕೊಂಡ್ಬಂದ್ರೆ ಅದು ನಿಮ್ಮ ಮೈಂಡಲ್ಲಿ ಹಾಗೆ ಉಳ್ಕೊಳ್ಳುತ್ತೆ. ಸೊ ನನ್ನ ಪ್ರಕಾರ ಈ ವಿಡಿಯೋಸ್ ಎಲ್ಲವೂ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತೀನಿ. ಕಮೆಂಟ್ ಮೂಲಕ ತಿಳಿಸಿ ನಿಮ್ಗೆ ಎಷ್ಟು ಹೆಲ್ಪ್ ಆಗಿದೆ ಅನ್ನೋದನ್ನ. ನೆಕ್ಸ್ಟು ಮೂರನೇ ಪ್ರಶ್ನೆ ನೋಡಿ, ಅಭ್ಯಾಸದ ನಿಯಮದ ಪ್ರಕಾರ ಪ್ರಚೋದನೆ ಮತ್ತು ಪ್ರತಿಕ್ರಿಯೆಯ ನಡುವೆ ಸಂಪರ್ಕವು ತೃಪ್ತಿಕರ ಸ್ಥಿತಿಯೊಂದಿಗೆ ಇದ್ದಾಗ ಅದರ ಶಕ್ತಿ ಏನಾಗತ್ತೆ ಅಂತ ಪ್ರಶ್ನೆ ಕೇಳಿರುವಂಥದ್ದು. ಸೊ ಅಭ್ಯಾಸದ ನಿಯಮದ ಪ್ರಕಾರ ಪ್ರಚೋದನೆ ಮತ್ತು ಪ್ರತಿಕ್ರಿಯೆ ನಡುವೆ ಸಂಪರ್ಕವು ತೃಪ್ತಿಕರ ಸ್ಥಿತಿಯೊಂದಿಗೆ ಇದ್ದಾಗ ಅದರ ಶಕ್ತಿ ಯಾವಾಗಲೂ ಕೂಡ ಹೆಚ್ಚಾಗಿರುತ್ತೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಆಪ್ಷನ್ ಎ ಹೆಚ್ಚಾಗಿರುತ್ತದೆ. ನಾಲ್ಕನೇ ಪ್ರಶ್ನೆ, ಅನಾರೋಗ್ಯದ ಮನೋಧೋರಣೆ, ಮೂಢನಂಬಿಕೆ ಮತ್ತು ಭಯ ಇವುಗಳನ್ನು ತೊಡೆದು ಹಾಕಲು ಬಳಸಬಹುದಾದ ಸಿದ್ಧಾಂತ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವಾಗಲೂ ಕೂಡ ಏನು ಮನೋ ಅನಾರೋಗ್ಯದ ಮನೋಧೋರಣೆ ಆಗಿರ್ಬೋದು ಅಥವಾ ಮೂಢನಂಬಿಕೆ ಮತ್ತು ಭಯ ಇವುಗಳನ್ನು ಆಚೆ ಕಡೆ ಹಾಕೋದಕ್ಕೆ ಅಥವಾ ತೊಡೆದು ಹಾಕೋದಕ್ಕೆ ನಾಲ್ಕನೇ ಪ್ರಶ್ನೆ, ಅನಾರೋಗ್ಯದ ಮನೋಧೋರಣೆ, ಮೂಢನಂಬಿಕೆ ಮತ್ತು ಭಯ ಇವುಗಳನ್ನು ತೊಡೆದು ಹಾಕಲು ಬಳಸಬಹುದಾದ ಸಿದ್ಧಾಂತ ಯಾವುದು ಅಂತ ಕೇಳಿರುವಂಥದ್ದು. ಸೊ ಇದಕ್ಕೆ ಆಪ್ಷನ್ ಡಿ ನೋಡಿ, ಇಲ್ಲಿ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಆಪ್ಷನ್ ಡಿ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ. ಅನಾರೋಗ್ಯದ ಅನಾರೋಗ್ಯದ ಮನೋಧೋರಣೆ ಮತ್ತು ಮೂಢನಂಬಿಕೆ, ಭಯ ಇದೆಲ್ಲವನ್ನ ಕೂಡ ತೊಡೆದು ಹಾಕೋದಕ್ಕೆ ಬಳಸಬಹುದಾಗಿರುವಂತಹ ಒಂದು ಸಿದ್ಧಾಂತ ಅಂದ್ರೆ ಆಪ್ಷನ್ ಡಿ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಸಿದ್ಧಾಂತ. ನೆಕ್ಸ್ಟು ಆರನೇ ಪ್ರಶ್ನೆ, ಶಾಸ್ತ್ರೀಯ ಅನುಬಂಧಿತ ಕಲಿಕಾ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದ್ದಾರೆ. ಶಾಸ್ತ್ರೀಯ ಅನುಬಂಧಿತ ಕಲಿಕಾ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿದವರು ಆಪ್ಷನ್ ಸಿ ಪಾವ್ಲೋವ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಏಳನೇ ಪ್ರಶ್ನೆ, ಕೋಹ್ಲರ್ ಅವರು ತಮ್ಮ ಒಳನೋಟ ಕಲಿಕೆಯನ್ನ ಪ್ರತಿಪಾದಿಸಲು ಪ್ರಯೋಗಕ್ಕೆ ಬಳಸಿದ ಚಿಂಪಾಂಜಿಯ ಹೆಸರು ಏನು ಅಂತ ಕೇಳಿದ್ದಾರೆ. ಸೊ ಕೋಹ್ಲರ್ ಅವರೇನಿದ್ದಾರೆ, ಅವರ ಒಂದು ಅವರು ಪ್ರತಿಪಾದಿಸಿದಂತಹ ಒಂದು ಸಿದ್ಧಾಂತ ಒಳನೋಟ ಕಲಿಕೆಯ ಸಿದ್ಧಾಂತ. ಅದನ್ನ ಅವರು ಪ್ರಯೋಗ ಮಾಡ ಪ್ರತಿಪಾದನೆ ಮಾಡೋದಕ್ಕೆ ಅವರು ಒಂದು ಪ್ರಾಣಿಯನ್ನ ಬಳಸ್ಕೊಂಡಿದ್ರು, ಚಿಂಪಾಂಜಿ ಅಂತ ಹೇಳ್ಬಿಟ್ಟು ಪ್ರಾಣಿಯ ಹೆಸರು, ಪ್ರಾಣಿ ಚಿಂಪಾಂಜಿಯನ್ನ ಅವರು ಬಳಸ್ಕೊಂಡಿದ್ರು. ಸೊ ಆ ಚಿಂಪಾಂಜಿಯ ಹೆಸರು ಅವರು ಏನಂತ ಮೆನ್ಷನ್ ಮಾಡಿದ್ರು, ಏನಂತ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ಆಪ್ಷನ್ ಸಿ ಸುಲ್ತಾನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಇದು ವರ್ತನೆಯ ಸಂಭವನೀಯತೆಯನ್ನ ಹೆಚ್ಚು ಮಾಡುವ ಅಂಶವಾಗಿದೆ ಅಂತ ಕೇಳಿದ್ದಾರೆ. ವರ್ತನೆಯ ಸಂಭವನೀಯತೆಯನ್ನ ಹೆಚ್ಚು ಮಾಡ್ತಕ್ಕಂತಹ ಒಂದು ಅಂಶ ಯಾವುದು ಅಂತ ಹೇಳಿದ್ರೆ ಪುನರ್ಬಲನದ ಅಂಶ ಏನು, ವರ್ತನೆಯ ಸಂಭವನೀಯತೆಯನ್ನ ಹೆಚ್ಚು ಮಾಡ್ತಕ್ಕಂತಹ ಒಂದು ಅಂಶ ಆಗಿರುವಂಥದ್ದು. ಒಂಬತ್ತನೇ ಪ್ರಶ್ನೆ, ಇದು ಕಲಿಕೆಯ ಪ್ರಕ್ರಿಯೆಯನ್ನ ರೂಪಿಸುವ ಅಂಶಗಳ ಅನುಕ್ರಮವಾಗಿದೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಇದು ಕಲಿಕೆಯ ಪ್ರಕ್ರಿಯೆಯನ್ನು ರೂಪಿಸುವ ಅಂಶಗಳ ಅನುಕ್ರಮವಾಗಿದೆ. ಆಪ್ಷನ್ ಬಿ ಕಲಿಯುವವರು ಪ್ರಚೋದನೆ ಮತ್ತು ಮರು ಪ್ರತಿಕ್ರಿಯೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇದು ಕಲಿಯುವ ಕಲಿಕೆಯ ಪ್ರಕ್ರಿಯೆಯನ್ನು ರೂಪಿಸ್ತಕ್ಕಂತಹ ಅಂಶಗಳ ಅನುಕ್ರಮ ಅಂದ್ರೆ ಕಲಿಯುವವರು ಪ್ರಚೋದನೆ ಮತ್ತೆ ಮರು ಪ್ರತಿಕ್ರಿಯೆ. Option B is the right answer. Next ಹತ್ತನೇ ಪ್ರಶ್ನೆ ನೋಡಿ, ಇಲ್ಲಿ ಕಲಿಕೆಯ ಯಾವ ಸಾಮಾಜಿಕ ಅರಿವಿನ ದೃಷ್ಟಿಕೋನಗಳ ಪ್ರಕಾರ ವಿದ್ಯಾರ್ಥಿಗಳು ಉತ್ತಮವಾಗಿ ಕಲಿಯುತ್ತಾರೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಕಲಿಕೆಯ ಯಾವ ಸಾಮಾಜಿಕ ಅರಿವಿನ ದೃಷ್ಟಿಕೋನಗಳ ಪ್ರಕಾರ ವಿದ್ಯಾರ್ಥಿಗಳು ಉತ್ತಮವಾಗಿ ಕಲಿಯುತ್ತಾರೆ ಅನ್ನೋದು ಪ್ರಶ್ನೆ. ಆಪ್ಷನ್ ಬಿ ತಮ್ಮ ಪರಿಸರದೊಂದಿಗೆ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ತಮ್ಮ ಪರಿಸರದೊಂದಿಗೆ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು ಸಾಮಾಜಿಕ ಅರಿವಿನ ದೃಷ್ಟಿಕೋನಗಳ ಪ್ರಕಾರ ವಿದ್ಯಾರ್ಥಿಗಳು ಕಲಿಯುತ್ತಾರೆ ಅಂತಕ್ಕಂಥದ್ದು. ನೆಕ್ಸ್ಟು ಹನ್ನೊಂದನೇ ಪ್ರಶ್ನೆ, ಆಲ್ಬರ್ಟ್ ಬಂಡೂರಾ ಪ್ರತಿಪಾದಿಸಿದ ಸಿದ್ಧಾಂತ ಯಾವುದು ಅಂತ ಕೇಳಿದ್ದಾರೆ. ಸೊ ಆಲ್ಬರ್ಟ್ ಬಂಡೂರರವರು ಯಾವ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆಪ್ಷನ್ ಎ ಸಾಮಾಜಿಕ ಕಲಿಕಾ ಸಿದ್ಧಾಂತ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಆಲ್ಬರ್ಟ್ ಬಂಡೂರರವರು ಆಪ್ಷನ್ ಎ ಸಾಮಾಜಿಕ ಕಲಿಕಾ ಸಿದ್ಧಾಂತವನ್ನು ಅವರು ಪ್ರತಿಪಾದನೆ ಮಾಡುವಂಥದ್ದು.
ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ, ಪ್ರತಿ ವರ್ಷ ಈ ಕೆಳಗಿನ ಯಾವ ದಿನದಂದು ವಿಶ್ವ ಆಟಿಸಂ ಜಾಗೃತಿಕ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಅಂತ ಕೇಳಿದ್ದಾರೆ. ಪ್ರತಿ ವರ್ಷ ನಾವು ಯಾವ ದಿನ ವಿಶ್ವ ಆಟಿಸಂ ಜಾಗೃತಿಕ ದಿನವನ್ನು ಆಚರಣೆ ಮಾಡ್ತೀವಿ? ಆಪ್ಷನ್ ಬಿ ಏಪ್ರಿಲ್ ಎರಡನೇ ತಾರೀಕಿನಂದು ನಾವೇನು ಮಾಡ್ತೀವಿ, ಪ್ರತಿ ವರ್ಷವೂ ಕೂಡ ವಿಶ್ವ ಆಟಿಸಂ ಜಾಗೃತಿಕ ದಿನವನ್ನಾಗಿ ಆಚರಣೆ ಮಾಡುವಂಥದ್ದು. ನೆಕ್ಸ್ಟು ಹದಿಮೂರನೇ ಪ್ರಶ್ನೆ, ವಿಕಲಾಂಗ ವಿದ್ಯಾರ್ಥಿಗಳ ಸೇರ್ಪಡೆಗೆ ಅಗತ್ಯವಿರುವ ಅಂಶ ಯಾವುದು ಅಂತ ಕೇಳಿದ್ದಾರೆ. ಸೊ ವಿಕಲಾಂಗ ವಿದ್ಯಾರ್ಥಿಗಳ ಒಂದು ಸೇರ್ಸ್ ಸೇರ್ಪಡೆಗೆ ಅಗತ್ಯವಾಗಿರುವಂತಹ ಒಂದು ಅಂಶ ಯಾವುದು ಅಂತ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ತಾರತಮ್ಯವಲ್ಲದ ಶಿಕ್ಷಣ. ತಾರತಮ್ಯ ಅಂತಂದ್ರೆ ಯಾವುದೇ ರೀತಿಯಂತಹ ಭೇದ ಭಾವ ಮಾಡದೇ ಇರುವಂತಹ ಒಂದು ಶಿಕ್ಷಣ, ಪಾರ್ಶಿಯಾಲಿಟಿ ಇಲ್ಲದೆ ಇರುವಂತಹ ಒಂದು Education ಅಂತ, ತಾರತಮ್ಯವಿಲ್ಲದ ಶಿಕ್ಷಣ. ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, I E D S S ಇದರ ಒಂದು ವಿಸ್ತೃತ ರೂಪ ಏನು ಅಂತ ಕೇಳಿದರೆ ಅದರ ಒಂದು ಫುಲ್ ಫಾರ್ಮ್ ಏನು ಅಂತ, I E D S S ಅಂತ. ಇದಕ್ಕೆ ನೋಡಿ option A inclusive education for disabled at secondary stage ಅನ್ನೋದು ಸರಿಯಾದ ಉತ್ತರ. ಐ ಅಂದರೆ ಇನ್ಕ್ಲೂಸಿವ್, ಇ ಅಂದರೆ Education ಫಾರ್, ಡಿ ಅಂದರೆ ಡಿಸೇಬಲ್ಡ್, ಅಟ್ ಎಸ್ ಅಂದರೆ ಸೆಕೆಂಡರಿ, ಇನ್ನೊಂದು ಎಸ್ ಅಂದರೆ ಸ್ಟೇಜ್ ಅಂತ. ಸೊ ಆಪ್ಷನ್ ಎ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಹದಿನೈದನೇ ಪ್ರಶ್ನೆ, ಸಮಗ್ರ ಪಠ್ಯಕ್ರಮವು ಈ ಕೆಳಗಿನ ಯಾವ ಆಯಾಮಗಳನ್ನು ಹೊಂದಿದೆ ಅಂತ ಕೇಳಿದರೆ. ಸೊ ಸಮಗ್ರ ಪಠ್ಯಕ್ರಮ ಯಾವ ರೀತಿಯಂತಹ ಒಂದು ಆಯಾಮವನ್ನು ಹೊಂದಿದೆ ಅಂತ ನೋಡಿ ಇಲ್ಲಿ ಸಂಚಿಕೆ ಅಥವಾ ಥೀಮ್ ಆಯಾಮ, ನಿಯಂತ್ರಿತ ಆಯಾಮ ಪ್ರಕ್ರಿಯೆ, ಪ್ರಕ್ರಿಯೆ ಉತ್ಪನ್ನದ ಆಯಾಮ, ಸುಧಾರಿತ ವಿಷಯ ಆಯಾಮ ಅಂತ. ಸೊ ಇದಕ್ಕೆ ಸರಿಯಾದ ಆನ್ಸರ್ ಏನಪ್ಪಾ ಅಂತಂದ್ರೆ ಆಪ್ಷನ್ ಎ ನೋಡಿ, ಎ, ಸಿ ಮತ್ತು ಡಿ ಮಾತ್ರ ಅಂತ. ಎ ಏನು ಸಂಚಿಕೆ, ಥೀಮ್ ಮತ್ತು ಆಯಾಮ, ಸಿ ಅಂದ್ರೆ ಪ್ರಕ್ರಿಯೆ ಉತ್ಪನ್ನದ ಆಯಾಮ, ಡಿ ಅಂತ ಹೇಳಿದ್ರೆ ಸುಧಾರಿತ ವಿಷಯ ಆಯಾಮ. ಸೊ ಈ ಮೂರು ಸರಿಯಾದ ಆನ್ಸರ್ ಆಗುತ್ತೆ. ಹಾಗಾಗಿ ಆಪ್ಷನ್ ಎ, ಎ, ಸಿ ಮತ್ತು ಡಿ ಮಾತ್ರ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಹದಿನಾರನೇ ಪ್ರಶ್ನೆ ನೋಡಿ ಇಲ್ಲಿ, ಅಸಾಧಾರಣ ವರ್ಗದ ಅಡಿಯಲ್ಲಿ ಯಾವ ವರ್ಗದ ಕಲಿಯುವವರನ್ನು ಸೇರಿಸಲಾಗಿಲ್ಲ ಅಂತ ಕೇಳಿದ್ದಾರೆ. ಸೊ ಅಸಾಧಾರಣ ಸ ವರ್ಗದ ಅಡಿಯಲ್ಲಿ ಅಂತಂದ್ರೆ ಆ, ಸಾಧಾರಣಕ್ಕಿಂತ ಸ್ವಲ್ಪ ಕೆಳಮಟ್ಟದ ಆ, ಅಡಿಯಲ್ಲಿ ಯಾವ ವರ್ಗದ ಕಲಿಯುವವರನ್ನ ಸೇರಿಸಲಾಗಿಲ್ಲ ಅಂತಂದ್ರೆ ಆಪ್ಷನ್ ಸಿ ಸಾಮಾನ್ಯ ವರ್ಗದವರನ್ನ ಅಸಾಧಾರಣ ವರ್ಗಕ್ಕೆ ಸೇರಿಸಲಾಗಿಲ್ಲ. ಹಾಗಾಗಿ ಆಪ್ಷನ್ ಸಿ ಸಾಮಾನ್ಯ ವರ್ಗದವರು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ದೃಷ್ಟಿ ಸವಾಲುಳ್ಳ ಮಕ್ಕಳನ್ನ ಗುರುತಿಸುವ ಪ್ರಮುಖ ವಿಧಾನ ಇದಾಗಿದೆ. ದೃಷ್ಟಿ ಸವಾಲು ಅಂತಂದ್ರೆ ಕಣ್ ಸರಿಯಾಗಿ ಕಣ್ಣಿನ ಕಣ್ಣಿನ ಸಮಸ್ಯೆ ಇರ್ತಕ್ಕಂತಹ ವಿದ್ಯಾರ್ಥಿಗಳನ್ನ, ಮಕ್ಕಳನ್ನ ಯಾವ ಒಂದು ವಿಧಾನವನ್ನ ಬಳಸ್ಕೊಂಡು ನಾವು ಐಡೆಂಟಿಫೈ ಮಾಡ್ತೀವಿ ಅಂತ. ಆಪ್ಷನ್ ಬಿ ನೋಡಿ, ಅವಲೋಕನ ವಿಧಾನ ಅನ್ನೋದು ಸರಿಯಾಗಿದೆ. ಅಂದ್ರೆ ಕಣ್ಣಿನ ಸಮಸ್ಯೆ ಇರ್ತಕ್ಕಂತಹ ಮಕ್ಕಳನ್ನ ನಾವು ಅವಲೋಕನ ವಿಧಾನದ ಮುಖಾಂತರ ಐಡೆಂಟಿಫೈ ಮಾಡ್ತೀವಿ. ಹಾಗಾಗಿ ಆಪ್ಷನ್ ಬಿ ಅವಲೋಕನ ವಿಧಾನ is the right answer. ಹದಿನೆಂಟನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಿಕಲಚೇತನ ಮಾದರಿಯಲ್ಲ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ವಿಕಲಚೇತನ ಶಿಕ್ಷಣ ಮಾದರಿ ಅನ್ನೋದು ವಿಕಲಚೇತನ ಮಾದರಿ ಅಲ್ಲ. ಸೊ ಹಾಗಾಗಿ ಆಪ್ಷನ್ ಸಿ ವಿಕಲಚೇತನ ಶಿಕ್ಷಣ ಮಾದರಿ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ.
ಇನ್ನು ಹತ್ತೊಂಬತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ಇವುಗಳಲ್ಲಿ ಯಾವುದು ಅತ್ಯಂತ ಹಳೆಯ ವಿಕಲಚೇತನ ಮಾದರಿಯಾಗಿದೆ ಅಂತ ಕೇಳಿರುವಂಥದ್ದು. ಆಪ್ಷನ್ ಬಿ ವಿಕಲಚೇತನ ನೈತಿಕ ಅಥವಾ ಧಾರ್ಮಿಕ ಮಾದರಿ ಅನ್ನೋದು ಇದು ಅತ್ಯಂತ ಹಳೆಯ ಮಾದರಿಯ ವಿಕಲಚೇತನ ಆಗಿರುವಂಥದ್ದು. ಆಪ್ಷನ್ ಬಿ ವಿಕಲಚೇತನ ನೈತಿಕ ಅಥವಾ ಧಾರ್ಮಿಕ ಮಾದರಿ. ಇನ್ನು ಇಪ್ಪತ್ತನೆಯ ಪ್ರಶ್ನೆ, ಯಾವ ಹೇಳಿಕೆಯು ವಿಕಲಚೇತನ ಮಾದರಿಯ ಪ್ರಮುಖ ಉದ್ದೇಶವಲ್ಲ ಅಂತ ಕೇಳಿರುವಂಥದ್ದು. ಇದಕ್ಕೆ ಸರಿಯಾದ ಆನ್ಸರ್ ಬಂದು ಆಪ್ಷನ್ ಡಿ ನೋಡಿ, ಇಲ್ಲಿ ಎ ಮತ್ತೆ ಬಿ ಅಂತ. ಸೊ ವಿಕಲಚೇತನ ಮಾದರಿ ಮೌಲ್ಯ ತಟಸ್ಥವಾಗಿದೆ. ಹಾಗೆ ಬಿ ನೋಡಿ, ಮಾದರಿ ನೀತಿಗಳ ರಚನೆ ಮತ್ತು ಸೂಚ್ಯಾರ್ಥವನ್ನ ಮಾರ್ಗದರ್ಶನ ಮಾಡುತ್ತದೆ. ಇದೆರಡು ಕೂಡ ಸರಿಯಾಗಿದೆ. ಹಾಗಾಗಿ ಆಪ್ಷನ್ ಡಿ ಎ ಮತ್ತೆ ಬಿ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖ ಪ್ರಶ್ನೋತ್ತರಗಳು. ಸೊ ಇವತ್ತು ಟ್ವೆಂಟಿ ಕ್ವೆಶನ್ಸ್ನ ನೀವು ತಿಳ್ಕೊಂಡ್ರಿ. ಇನ್ನು ನಾಳೆನೇ ವಿಡಿಯೋದಲ್ಲಿ ಇನ್ನೂ ಟ್ವೆಂಟಿ ಕ್ವೆಶನ್ಸ್ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಡೈಲಿ ಟ್ವೆಂಟಿ ಟ್ವೆಂಟಿ ಕ್ವೆಶನ್ಸ್ ಅಂತ ಹೇಳಿದ್ರೆ ಎಕ್ಸಾಮ್ ಅಷ್ಟೊತ್ತಿಗೆ ನೀವು ಆಲ್ಮೋಸ್ಟ್ ಆಲ್ ಎಲ್ಲವನ್ನ ಸಿಲೆಬಸ್ಸಲ್ಲಿ ಇರ್ತಕ್ಕಂತಹ ಎಲ್ಲವನ್ನ ನಾವು ಕವರ್ ಮಾಡುವಂತಹ ಪ್ರಯತ್ನ ಮಾಡೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.